YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದ್ಬಿಟ್ಟು KSP PC ಹೊಸ ನೇಮಕಾತಿ 2025-26 ಇದರ ಬಗ್ಗೆ ಸಂಬಂಧಿಸಿರುವಂತಹ ಒಂದು ವಿಡಿಯೋ ಆಗಿರ್ತದೆ. ವಿಡಿಯೋನ ಕೊನೆವರೆಗೂ ನೋಡಿದರೆ ನಿಮಗೆ ಇದರ ಬಗ್ಗೆ ಸಂಬಂಧಿಸಿರುವಂತಹ ಒಂದು ಸಂಪೂರ್ಣವಾದಂಥ ಮಾಹಿತಿ ನಿಮಗೆ ದೊರೀತಾ ಹೋಗ್ತದೆ ಸ್ನೇಹಿತರೆ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಒಂದು ಚಾನಲ್ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳೋದಲ್ಲಿ ಸಬ್ಸ್ಕ್ರೈಬ್ ಬಟನ್ ಕಾಣ್ತಿರುವಂತಹ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ. ಕೇವಲ 29 ರೂಪಾಯಲ್ಲಿ ನನ್ನ ಬಳಗ ಇರುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡ್ಬೋದು. ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಕೆಲವೊಂದು ಯೂಟ್ಯೂಬರ್ಗಳೆಲ್ಲ ಒಂದು ಚಾನಲ್ ಮಾತ್ರ ನನ್ನ ಒಂದು ಯೂಟ್ಯೂಬ್ನ ಒಂದು ಕಾಪಿ ಮಾಡಿ ತಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಬಿಟ್ಟಿದ್ದಾರೆ. ಈ ರೀತಿಯಾದಂತಹ ಒಂದು ಯೂಟ್ಯೂಬ್ಗಳು ವಿಡಿಯೋಗಳನ್ನು ನೀವು ಕಾಪಿ ಮಾಡಿಬಿಟ್ರೆ ಕಾಪಿರೈಟು ಸಹ ಮಾಡ್ಬೋದು. ಹಾಗಾಗಿ ಕಾಪಿರೈಟ್ ಸಹ ಮಾಡಿದಾನೆ ಆ ಒಂದು ವಿಡಿಯೋ ಸದ್ಯದಲ್ಲೇ ಡಿಲೀಟ್ ಸಹ ಆಗ್ತದೆ ಅಂತ ಹೇಳ್ತಾ, ಈ ರೀತಿಯಾಗಿ ನಮ್ಮ ಒಂದು ವಾಯ್ಸ್ ಅವ್ರ ವಿಡಿಯೋಗಳು ನಿಮಗೆಲ್ಲಾದರೂ ಕಂಡು ಬಂದರೆ ಅದನ್ನು ನಮ್ಮೊಂದು ಟೆಲಿಗ್ರಾಮ್ ಗ್ರೂಪ್ಗಾಗಿರ್ಬೋದು ಅಥವಾ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಆಗಿರ್ಬೋದು ಅಥವಾ ನಮ್ಮ ಒಂದು ಇನ್ಸ್ಟಾಗ್ರಾಮಲ್ಲಿ ಆದರೂ ಆಗಿರ್ಬೋದು, ನೀವು ಬಂದು ಅದರ ಬಗ್ಗೆ ಮಾಹಿತಿಯನ್ನು ನೀಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಇಲ್ಲಿ ನೋಡ್ಬೋದು 5600 civil PC ಹುದ್ದೆಗಳ ನೇಮಕಾತಿ. ಓಕೆ, ಈ ಒಂದು ನೋಟಿಫಿಕೇಷನ್ ಯಾವಾಗ ಬರುತ್ತೆ ಮತ್ತು ಇದರ ಒಂದು ಕ್ವಾಲಿಫಿಕೇಷನ್ ಏನು, ಪಠ್ಯಕ್ರಮ, ಆಯ್ಕೆ ಪ್ರಕ್ರಿಯೆ ಸಂಪೂರ್ಣ ಅಂತ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಇರುತ್ತದೆ. ಮೊದಲಿಗೆ 5600 civil PC ಅಂತ ಹೇಳಿದೆ. ಈಗ ಆರ್ಥಿಕ ಇಲಾಖೆಗೆ ಅನುಮೋದನೆಗಾಗಿ 5600 ಹುದ್ದೆಗಳು ಹೋಗಿವೆ. ಇದರಲ್ಲಿ ಸರಿಸುಮಾರು 3000ಕ್ಕೂ ಅಧಿಕ ಹುದ್ದೆಗಳನ್ನು ಅವರು ಏನು ಮಾಡ್ತಾರೆ ಅಂತಂದರೆ ಅನುಮೋದನೆ ನೀಡುವಂತಹ ಸಾಧ್ಯತೆ ಇದೆ. ಈ ಒಂದು ನೋಟಿಫಿಕೇಷನ್ ಯಾವಾಗ ಬರ್ಬೋದು ಎನ್ನುವುದೇ ಎಲ್ಲರ ಒಂದು ಪ್ರಶ್ನೆ ಆಗಿರ್ತದೆ. ಓಕೆ, ಈ ಒಂದು ನೋಟಿಫಿಕೇಷನ್ ಇದರ ಜೊತೆಗೆ KSRP 1500 ಮತ್ತು CAR DAr ಇದು 3000ಕ್ಕೂ ಅಧಿಕ ಹುದ್ದೆಗಳು ಮತ್ತು civil PC ಇದು 3000. ಒಟ್ಟಾರೆಯಾಗಿ 7-8 ಸಾವಿರ ಒಂದು ಹುದ್ದೆಗಳ ಒಂದು PC ಹುದ್ದೆಗಳ ನೇಮಕಾತಿ ಈ ಒಂದು ಯಾವಾಗ ಆಗುತ್ತೆ ಅಂತ ಹೇಳಿದ್ರೆ, ಈಗೇನು ಒಳ ಮೀಸಲಾತಿ ಅಂತ ಜಾರಿ ಬಂದಿಲ್ವೋ, ಇನ್ನೂ ಜಾರಿ ಬಂದಿಲ್ಲ ಅದು. ಓಕೆ, ಅದು ಜಾರಿ ಬಂದ ನಂತರ ಅವರು ಈ ಒಂದು ನೋಟಿಫಿಕೇಷನ್ನ ಬಿಡ್ತಾರೆ. ಯಾವಾಗ ಬರ್ಬೋದು ಎಕ್ಸ್ಪೆಕ್ಟೆಡ್ ಆಗಿ? ಇದು ಈಗಾಗಲೇ 31 ಲಾಸ್ಟ್ ಇತ್ತು, ಈ ಒಂದು ತಿಂಗಳಿನಲ್ಲಿ ಬರಬೇಕಿತ್ತು, ಬಟ್ ಮತ್ತೆ ಅದನ್ನು ಮತ್ತೆ ಮುಂದೂಡಿಕೆ ಮಾಡಿದರು. ಹಾಗಾದರೆ ಈ ಒಂದು ರಿಸಲ್ಟು ಈ ಒಂದು ಒಳ ಮೀಸಲಾತಿ ಯಾವಾಗ ಬರಬಹುದು ಅಂತ ಹೇಳೋದಾದರೆ, ಎಕ್ಸ್ಪೆಕ್ಟೆಡ್ ಆಗಿ ಹೇಳೋದಾದರೆ ಸ್ನೇಹಿತರೆ, ಈ ಒಂದು ನೋಟಿಫಿಕೇಷನು ನಿಮಗೆ ಇನ್ನು 3 ತಿಂಗಳ ಒಳಗಡೆ ಅಥವಾ 3 ತಿಂಗಳ ನಂತರ ಬರುವಂಥ ಸಾಧ್ಯತೆ ಇದೆ. ಓಕೆ, ಎಕ್ಸ್ಪೆಕ್ಟೆಡ್ ನವೆಂಬರು ಡಿಸೆಂಬರಲ್ಲಿ ನಿಮಗೆ ನೋಟಿಫಿಕೇಷನ್ ಬರ್ತದೆ, ನವೆಂಬರ್ ಡಿಸೆಂಬರಲ್ಲಿ. ಓಕೆ, ಇದು ಎಕ್ಸ್ಪೆಕ್ಟೆಡ್ ಆದಂತಹ ಮಾಹಿತಿ, ನವೆಂಬರ್ ಡಿಸೆಂಬರಲ್ಲಿ ಬರ್ತದೆ. ಹಾಗಾದರೆ ಈಗ ನಾವು ಈಗ ತಾನೇ ಕಾಂಪಿಟೇಟಿವ್ ವಾರ್ಡಿಗೆ ಬಂದಂಥವರಿಗೆ ಇದರ ಅರ್ಹತೆ ಮತ್ತು ಸೆಲೆಕ್ಷನ್ ಪ್ರೊಸೆಸ್ ಹೇಗಿರ್ತದೆ ಮತ್ತು ಸಿಲೆಬಸ್ ಏನಿರ್ತದೆ ಎಂಬುದು ಗೊತ್ತಿಲ್ಲ. ಅರ್ಹತೆ ಬಂದುಬಿಟ್ಟು 12th pass, male and female ಇಬ್ಬರೂ ಸಹ ಅಪ್ಲೈ ಮಾಡ್ಬೋದು ಈ ಒಂದು ಸಿವಿಲ್ PCಗೆ. KSRPಗೆ 10th ಸಾಕು. ಅದೇ ರೀತಿಯಾಗಿ CRDRಗೆ ಓನ್ಲಿ ಅಲ್ಲಿಯೂ 10th ಸಾಕು, ಬಟ್ ಅಲ್ಲಿ ಓನ್ಲಿ ಮೇಲ್ ಕ್ಯಾಂಡಿಡೇಟ್ ಮಾತ್ರ ಅಪ್ಲೈನ ಮಾಡ್ಬೋದು. ಅಲ್ಲಿ ಫೀಮೇಲ್ ಕ್ಯಾಂಡಿಡೇಟ್ಸ್ ಅಪ್ಲೈ ಮಾಡೋ ಅವಕಾಶ ಇರೋದಿಲ್ಲ. ಇಲ್ಲಿ ಸಿವಿಲ್ PCಯಲ್ಲಿ ಮೇಲ್ ಮತ್ತು ಫೀಮೇಲ್ ಇಬ್ಬರೂ ಸಹ ಅಪ್ಲೈನ ಮಾಡ್ಬೋದು. ನೆಕ್ಸ್ಟು ಪಠ್ಯಕ್ರಮ, ಇದಕ್ಕೆ ಎಕ್ಸಾಮ್ ಸಿಲೆಬಸ್ ಯಾವ ರೀತಿಯಾಗಿರುತ್ತೆ ಅಂತಂದರೆ 100 ಅಂಕಗಳ ಒಂದು ಏನಿರ್ತದೆ GK ಪ್ರಶ್ನೆ ಪತ್ರಿಕೆ ಇರ್ತದೆ. ಇದರ ಅನುಸಾರವೇ ನಿಮಗೆ ಕಟ್ ಆಫು ಇರ್ತದೆ ಅಷ್ಟೇ. 100 ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆ. ಇನ್ನು ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿಯಾಗಿ ಇರ್ತದೆ ಅಂತ ನೋಡಿದ್ರೆ, ಫಸ್ಟ್ ಬಂದುಬಿಟ್ಟು CET ಅಂದರೆ common entrance test, CET exam ಇರ್ತದೆ. ನೆಕ್ಸ್ಟ್ ಬಂದ್ಬಿಟ್ಟು ಫಿಸಿಕಲ್ ಇರ್ತದೆ. ಸೆಕೆಂಡ್ ಸ್ಟೆಪ್ ಬಂದ್ಬಿಟ್ಟು ಫಿಸಿಕಲ್, ಥರ್ಡ್ ಸ್ಟೆಪ್ ಬಂದ್ಬಿಟ್ಟು ಮೆಡಿಕಲ್. ಈ ರೀತಿಯಾದಂತಹ ಪ್ರೊಸೆಸ್ಸು ನಿಮಗೆ ನಡೀತದೆ. 100 ಅಂಕಗಳಲ್ಲಿ ಎಷ್ಟು ಅಂಕ ತೊಗೊಂಡಿರ್ತಾರೋ ಅವರೆಲ್ಲರಿಗೂ 1:5 ಒಂದು ರೇಷೋದಲ್ಲಿ ನಿಮಗೆ ಫಿಸಿಕಲ್ ಲಿಸ್ಟನ್ನು ಬಿಡ್ತಾರೆ. ಫಿಸಿಕಲ್ಲು ಬಂದುಬಿಟ್ಟು 400 ಮೀಟ್ರು 2 ನಿಮಿಷ ಫೀಮೇಲಿಗಾದರೆ 1600 ಮೀಟ್ರ್ 6 ನಿಮಿಷ 30 ಸೆಕೆಂಡು ಮೇಲ್ ಕ್ಯಾಂಡಿಡೇಟ್ಸ್ಗೆ. ಮತ್ತು ಅದೇ ರೀತಿಯಾಗಿ ಲಾಂಗ್ ಜಂಪ್, ಹೈ ಜಂಪ್ ಇವು ಎರಡರಲ್ಲಿ ಒಂದು ಮಾತ್ರ ನೀವು ಮಾಡಬೇಕಾಗ್ತದೆ. ಗುಂಡು ಎಸೆತ ಸಹ ಇರ್ತದೆ. ಇದು ಫಿಸಿಕಲ್. ಈ ರೀತಿಯಾದಂಥ ಸೆಲೆಕ್ಷನ್ ಪ್ರೊಸೆಸ್ ಇರ್ತದೆ. ನಂತರ ಅವರು 1:1 ಒಂದು ಮೆಡಿಕಲ್ ಲಿಸ್ಟ್ಗೆ ಕರೀತಾರೆ. ಮೆಡಿಕಲ್ ಲಿಸ್ಟಲ್ಲಿ ಸೆಲೆಕ್ಟ್ ಆದಂಥವ್ರು ಪರಿಷ್ಕೃತ ಮತ್ತು ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿ ಬರ್ತಾರೆ. ಬಂದಂಥ ಎಲ್ಲ ಅಭ್ಯರ್ಥಿಗಳು ತಮ್ಮ ಒಂದು ಜಿಲ್ಲಾವಾರು ಈ ಹುದ್ದೆಗಳಿಗೆ ಆಯ್ಕೆಯನ್ನು ಆಗ್ತಾರೆ. ಇದು ಈ ರೀತಿಯಾದಂತಹ ಸೆಲೆಕ್ಷನ್ ಪ್ರೊಸೆಸ್ ನಡೀತದೆ ಸ್ನೇಹಿತರೆ. ಇದು ಇದರ ಬಗ್ಗೆ ಆಗಿತ್ತು ವಿಡಿಯೋ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.